ಎಲ್ರಿಗೂ ನಮಸ್ಕಾರ. ಇನ್ನೇನು ಮಹಾಕುಂಭಮೇಳ ಕೆಲವೇ ದಿನ ಇನ್ನೇನು ಮುಗಿತಾ ಬಂತು. ತುಂಬ ಜನ ಆಲ್ರೆಡಿ ಬರ್ತಾ ಇದ್ದೀರಾ, ಹೋಗ್ತಾ ಇದ್ದೀರಾ. ಸೊ ಎಲ್ಲರೂ ಕೂಡ ಐಡೆಂಟಿಫೈ ಮಾಡ್ತಾರೆ, ಎಲ್ರಿಗೂ ಕೂಡ thank you so much. And ಯಾರೇ ಬಂದು ಬರೋರಿದ್ದರೂ ಕೂಡ twenty four, twenty five, twenty six ಬಿಟ್ಟು ಬೇರೆ ದಿನ ಬನ್ನಿ, ಆದಷ್ಟು ಪ್ಲ್ಯಾನಿಂಗ್ ಮಾಡಿಕೊಂಡು. ಸೊ ಕುಂಭಮೇಳ ಕಳೆದ ಮೇಲೂ ಬರ್ಬೋದು, ಏನು ತೊಂದರೆ ಇಲ್ಲ, ಆವಾಗಲೂ ನಿಮಗೆ ಫ್ರೀ ಇರುತ್ತೆ. ಆ್ಯಂಡ್ ಟೆಂಪಲ್ ಬಡೆ ಹನುಮಾನ್ ಇರ್ಬೋದು. ಸೊ ನೀವು ಆರಾಮಾಗಿ ಏನೇನು ನೋಡ್ಬೇಕು ಅಂದ್ಕೊಂಡಿದ್ರೆ ಟೆಂಪಲ್ ನೋಡ್ಕೊಂಡು ಹೋಗ್ಬೋದು. ನಿಮಗೆ ಆಗ ಸೆಕ್ಟರ್ಗಳೇ ಇರೋದಿಲ್ಲ ಮತ್ತು ಸಾಧುಗಳಿರೋದಿಲ್ಲ. ಸೊ ಆರಾಮಾಗಿ ನೀವು ಬೇರೆ ಎಲ್ಲ ಕಡೆ ನೋಡ್ಕೊಂಡು ಹೋಗ್ಬೋದು, ಏನು ತೊಂದರೆ ಇಲ್ಲ. ಕುಂಭಮೇಳಕ್ಕೆ ಬರೋಕ್ಕಾಗಲ್ಲ ಅಂತ ಅನ್ನೋರು ಜನಸಂಖ್ಯೆ ಅಂತೂ ತುಂಬಾ ಕಮ್ಮಿ ಆಗಿದೆ. ಈಗ ಟ್ವೆಂಟಿಯಿಂದ ಸ್ವಲ್ಪ ಜಾಸ್ತಿ ಆಗ್ಬೋದು. ಸೊ ಕೇರ್ಫುಲ್, ಎಲ್ರಿಗೂ ಹೇಳ್ತಾ ಇರೋದು, ಆರಾಮಾಗಿ ಬಂದು ಹೋಗಿ, ಏನೂ ತೊಂದರೆ ಇಲ್ಲ. ಇವಾಗ ಟ್ವೆಂಟಿವರೆಗೂ ನೀವು ಆರಾಮಾಗಿ ಬನ್ನಿ, ಅಲ್ಲಿವರೆಗೂ ಏನು ತೊಂದರೆ ಇಲ್ಲ. ಸೊ ಟ್ವೆಂಟಿ ಆದಮೇಲೆ ಸ್ವಲ್ಪ, ಏಕೆಂದರೆ ಮುಗಿತಾ ಇರೋದ್ರಿಂದ ಸ್ವಲ್ಪ ಜನಸಂಖ್ಯೆ ಜಾಸ್ತಿ ಆಗಬಹುದು. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ ನಾನು ನಿಮಗೆ, twenty four, twenty five, twenty six ಬರೋದು ಸ್ವಲ್ಪ ಕಮ್ಮಿ ಮಾಡಿ. ಆ್ಯಂಡ್ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ತರ್ಟಿ ಟೂದು ಸೊ ಸೆಕ್ಟರ ಸ್ನಾನದ ಘಾಟ ಅಂತ ಹೇಳಿಬಿಟ್ಟು. ನಾನು ನೀವು ಈ ಒಂದು ಓಡಿ ಪೋರ್ಟಿಂದ ನೀವು ಇಲ್ಲಿಗೆ ಬಂದರೆ, ಇಲ್ಲಿ ತ್ರೀ ಸೆಕ್ಟರಿಂದ ನೀವು ತರ್ಟಿ ಟೂ ಘಾಟ್ಗೆ ಹೋದರೆ ನೀವು ಡೈರೆಕ್ಟ್ ತ್ರಿವೇಣಿ ಸಂಗಮ್ಗೆ ಕಾಲ್ನಡಿಗೆಲ್ಲ ನಡ್ಕೊಂಡೋಗಿ ನೀವು ಸ್ನಾನ ಮಾಡ್ಬೋದು. ಒಂದು ಕಿಲೋಮೀಟರ್ ಅಷ್ಟೇ ಇರೋದು. ಸೊ ಅತಿ ಹೆಚ್ಚು ಏನು ದೂರ ಇಲ್ಲ ಇಲ್ಲಿ. ಆರಾಮಾಗಿ ಹೋಗಿ ನೀವು ತರ್ಟಿ ಟೂ ಸ್ನಾನದ ಘಾಟಲ್ಲಿ ಸ್ನಾನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಅಥವಾ ತ್ರಿ ಅಲ್ಲಿಂದ ನಿಮಗೆ ತ್ರಿವೇಣಿ ಸಂಗಮ ಏನೊಂದು ಕಾಣುತ್ತೆ ನಿಮಗೆ ತರ್ಟಿ ಟೂ ಘಾಟ್ಗೆ ತ್ರಿವೇಣಿ ಸಂಗಮ ಒಂದು ಎಷ್ಟೊಂದು ಒಂದು ಅರ್ಧ ಕಿಲೋಮೀಟ್ರು ಇಲ್ಲ, ಆ್ಯಕ್ಚುಲಿ ಕಾಲು ಕಿಲೋಮೀಟ್ರ್ ಅಂತ ಹೇಳ್ಬೋದು. ನೀವು ಆರಾಮಾಗಿ ಹೋಗಿ ತ್ರಿವೇಣಿ ಸಂಗಮದಲ್ಲೇ ಡೈರೆಕ್ಟಾಗಿ ಸ್ನಾನ ಮಾಡ್ಬೋದು. ತುಂಬ ಜನ ಕೇಳ್ತಾ ಇದ್ರು. ಆ್ಯಂಡ್ ತರ್ಟಿ ತ್ರೀ ಇದೆ ಸ್ನಾನದ ಘಾಟು. ತರ್ಟಿ ತ್ರೀ ಸ್ನಾನದ ಘಾಟಿಗೂ ಕೂಡ ಇದೇ ತ್ರಿವೇಣಿ ಸಂಗಮದ ನೀರು ಬರುತ್ತೆ. ಸೊ ಇದು ತರ್ಟಿ ಟು ಆಪೋಸಿಟ್ ಇರೋದು ತರ್ಟಿ ತ್ರೀ ಘಾಟು. ತುಂಬ ಜನ ಕನ್ಫ್ಯೂಷನಲ್ಲಿ ಕೇಳ್ತಾನೆ ಇದ್ದೀರಾ. ಸೊ ಇದು ನೀವು ಇಲ್ಲಿಂದ ಹೋದರೆ ಮೇಲ್ಗಡೆ ಏನು ಕಾಣಿಸುತ್ತೆ. ಸೊ ಇದು ತರ್ಟಿ ಟೂ ಘಾಟ್ಗೆ ಹೋಗುವಂಥದ್ದು. ಸೊ ಅದೇ ನೀವು ಶಾಸ್ತ್ರಿ ಬ್ರಿಡ್ಜಿಂದ ಹೋದರೆ ಅಲ್ಲಿ ನಿಮಗೆ ತರ್ಟಿ ತ್ರೀ ಸ್ನಾನದ ಘಾಟ್ ಸಿಗುತ್ತೆ. ಅಲ್ಲಿಂದ ನೀವು ನೈನ್ಟೀನು ಟ್ವೆಂಟಿ ಸೆಕ್ಟರ್ಗೆ ಡೈರೆಕ್ಟಾಗಿ ಹೋಗ್ಬೋದು. ಇದು ಇಲ್ಲಿಂದ ನೀವು ಹೋಗಿ ಹೋಗ್ತೀರಾ ಅಂತ ಅಂದರೆ ಇದು ತ್ರೀ ಸೆಕ್ಟರ್ಗೆ ಹೋಗುವಂಥ ಪ್ಲೇಸ್ ಇದು. ನೀವು ಆರಾಮಾಗಿ ಹೋಗಿ ಯಾವ ಕಡೆನಾದರೂ ಹೋಗಿ ಸ್ನಾನ ಮಾಡ್ಕೊಂಬನ್ನಿ. ಬಟ್ ನೀವು ಯಾವ ಕಡೆ ಬರ್ತೀರಾ ಸಿಚುವೇಶನ್ಗೆ ತಕ್ಕಾಗೆ ನೋಡಿ. ಅಕಸ್ಮಾತ್ ನಿಮಗೆ ವೆಹಿಕಲ್ಸ್ ಅವರು ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಬಿಟ್ಟರೆ ನೀವು ಅಲ್ಲಿಂದ ತರ್ಟಿ ತ್ರೀ ಘಾಟ್ಗೆ ಹೋಗಿ, ಇಲ್ಲ ನಾವು ಇಲ್ಲಿ ಸಂಗಮ ಗೇಟಿಗೆ ಈ ರೀತಿ ಬಿಟ್ಟರೆ ನಿಮ್ಮನ್ನು ಈ ಒಂದು ಪ್ಲೇಸ್ಗೆ ಬಿಟ್ಟರೆ ಇಲ್ಲಿ ನಿಮಗೆ ತ್ರೀ ಸೆಕ್ಟರಿಂದ ತರ್ಟಿ ಟೂ ಘಾಟ್ಗೆ ಹೋಗಿ ಸ್ನಾನ ಮಾಡಿ. ನಿಮಗೆ ತುಂಬ ರಶ್ ಇತ್ತು, ನೀವು ಟ್ವೆಂಟಿ ಮೇಲೆ ಬಂದರೆ ತುಂಬ ರಶ್ ಇತ್ತು ಅಂತ ಅಂದರೆ ನಿಮಗೆ ನೋಡಿ ಯಾವ ಘಾಟು ಫ್ರೀ ಅನಿಸುತ್ತೆ, ನೀವು ಆರಾಮಾಗಿ ಆ ಘಾಟಿಗೆ ಹೋಗಿ ಸ್ನಾನ ಮಾಡ್ಬೋದು. ನೋಡ್ತಿರ್ಬೋದು ಜನಸಂಖ್ಯೆ ತುಂಬ ಕಮ್ಮಿ ಇದೆ.
One district one product ಅಂತ ಏನೋ ಚೆನ್ನಾಗಿದೆ, ನೋಡೋಣ.
ಟ್ವೆಂಟಿವರೆಗೂ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ. ಟ್ವೆಂಟಿ ಆದಮೇಲೆ ಅತಿ ಹೆಚ್ಚು ಜನಸಂಖ್ಯೆ ಬರೋ ಸಾಧ್ಯತೆ ಇದೆ.
ಇಲಾಖೆ
ಯಾಕಂದರೆ ತುಂಬ ನಾಗಸಾಧು ಅಘೋರಿಗಳೆಲ್ಲ ಟ್ವೆಂಟಿ ಸಿಕ್ಸಿಗೆ ಸ್ನಾನಕ್ಕೆ ಬರಲೇಬೇಕು.
ನೋಡೋಣವಾ?
ಹಾಗಾಗಿ ತುಂಬ ಜನ ಬಂದು ಸ್ಟೇ ಆಗುವಂಥ ಚಾನ್ಸಸ್ ಇದೆ. ತ್ರೀ ಫೋರ್ ಡೇಸ್ ತುಂಬ ಜನ ಸ್ಟೇ ಆಗ್ತಾರೆ.
ಒಂದು ಪ್ರಾಡಕ್ಟ್ ಒಂದು ಇದಕ್ಕೆ.
ತುಂಬಾ ಟೆಂಟ್ಗಳನ್ನೆಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಆಲ್ರೆಡಿ ಶುರು ಮಾಡಿದ್ದಾರೆ. ನೀವು ಬರೋರಿದ್ದರೆ ಒಂದು ನೈನ್ಟೀನ್ವರೆಗೂ ಬನ್ನಿ, ಟ್ವೆಂಟಿವರೆಗೂ ಏನು ತೊಂದರೆ ಇಲ್ಲ ನಿಮಗೆ. ಟೆಂಟ್ಗಳು ಕೂಡ ಫ್ರೀಯಾಗಿ ಸಿಗ್ತವೆ. ನಾನು ಹೇಳ್ದಂಗೆ ನೈನ್ಟೀನು ಟ್ವೆಂಟಿ ಸೆಕ್ಟರ್ಗಳಲ್ಲಿ ನಿಮಗೆ ಫ್ರೀಯಾಗಿ ಮಲ್ಕೊಳ್ಳೋಕ್ಕೆ ಟೆಂಟ್ಗಳು ಸಿಗ್ತವೆ. ಕೆಲವೊಂದು ಕಡೆ ಪೇ ಮಾಡಿಸ್ಕೋತಾರೆ, ಕೆಲವೊಂದು ಕಡೆ ನೀವು ಫ್ರೀಯಾಗಿ ಸ್ಟೇ ಆಗ್ಬೋದು. ಆ್ಯಂಡ್ ತ್ರೀ ಸೆಕ್ಟರ್ ಕಡೆ ಕೂಡ ನೀವು ಏನೂ ತೊಂದರೆ ಇಲ್ಲ, ಆರಾಮಾಗಿ ನಿಮ್ಮ ಆಧಾರ್ ಕಾರ್ಡನ್ನ ತೋರಿಸಿ ನೀವು ಫ್ರೀಯಾಗಿ ಸ್ಟೇ ಆಗ್ಬೋದು. ಆ್ಯಂಡ್ ಊಟ ತಿಂಡಿ ಬಗ್ಗೆ ನೀವು ಕೇಳ್ತಾ ಇದ್ರಿ ಅಲ್ವಾ, ಊಟ ತಿಂಡಿ ಬಗ್ಗೆ ಕೆಲವು ಟೆಂಟ್ಗಳು ಖಾಲಿಯಾಗಿರೋ ಕಾರಣ ಊಟ ತಿಂಡಿ ಕೆಲವು ಕಡೆ ಸಿಗ್ತಾ ಇಲ್ಲ. ಸೊ ನೀವು ಎಲ್ಲಿ ನಿಮಗೆ ಸಿಗುತ್ತೆ ಅಲ್ಲಿ ನೀವು ಆರಾಮಾಗಿ ತಿನ್ಕೊಳ್ಳಿ. ಯಾವುದೇ ಊಟ ಸಿಕ್ಕಿರೂ ಪ್ರಸಾದ ಟೈಪೇ ಇರುತ್ತೆ. ಸೊ ನೀವು ಪ್ರಸಾದನ ಯಾವ್ದು, ಅದು ರೈಸ್ ಐಟಮ್ ಆಗಿರ್ಬೋದು ಅಥವಾ ದೋಸೆ, ಇಡ್ಲಿ, ಈ ರೀತಿ ಏನು ಐಟಮ್ ಸಿಗುತ್ತೆ ನೀವು ಅದನ್ನು ತಿನ್ಕೊಳ್ಳಿ. ಸ್ವಲ್ಪ ಜಸ್ಟ್ ಆ ಟೈಮ್ಗೆ ಪ್ರಸಾದ ತಿನ್ನೋದ್ರಿಂದ ನಿಮಗೂ ಸ್ವಲ್ಪ ತಿರ್ಗಾಡೋದಕ್ಕೆ ಎನರ್ಜಿ ಬರುತ್ತೆ ನೋಡೋದಕ್ಕೆ. ಇಲ್ಲಾಂದರೆ ಹೊರಗಡೆ ನೀವು ಆರಾಮಾಗಿ ತಿನ್ಕೊಳ್ಳಿ. ಇಸ್ಕಾನ್ ಟೆಂಪಲಿಂದ ನಾನು ಹೇಳ್ದಂಗೆ ಫ್ರೀಯಾಗಿ ಕೊಡ್ತಾರೆ. ನೈನ್ಟೀನ್ ಟ್ವೆಂಟಿ ಸೆಕ್ಟರ್ ಕಡೆ ಜಾಸ್ತಿ ನಿಮಗೆ ಊಟ ಅವೈಲೇಬಲ್ ಇರುವಂಥದ್ದು. ಆ ಕಡೆ ಹೋಗಿ ನೀವು ಆರಾಮಾಗಿ ಊಟ ಮಾಡಿ. ಇನ್ನು ತ್ರಿವೇಣಿ ಸಂಗಮದಲ್ಲೇ ಇವಾಗ ಎಲ್ಲರೂ ಅಲ್ಲೇ ಸ್ನಾನ ಮಾಡಬೇಕು ಅಂತಾರೆ, ಯಾಕಂದರೆ ತುಂಬ ದೂರದಿಂದ ಬರೋರು ಅದನ್ನೇ ಕೇಳ್ತಾರೆ, ನಾವು ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಬೇಕು ಅಂತ. ನೀವು ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡಬೇಕು ಅಂದರೆ ತ್ರೀ ಸೆಕ್ಟರ್ ಕಡೆಯಿಂದ ತರ್ಟಿ ಟೂ ಸ್ನಾನದ ಘಾಟ್ ಕಡೆ ಕಾಲ್ನಡಿಗೆನಲ್ಲೇ ನೀವು ಆರಾಮಾಗಿ ತ್ರಿವೇಣಿ ಸಂಗಮಕ್ಕೆ ಹೋಗಿ ಸ್ನಾನ ಮಾಡ್ಬೋದು. ಜಾಸ್ತಿ ದೂರ ಇಲ್ಲ. ನೀವು ನನ್ನ ಲಾಸ್ಟು ನಾಲ್ಕನೇ ಶಾಹಿ ಸ್ನಾನ ವಿಡಿಯೋ ನೋಡಿ, ಕಂಪ್ಲೀಟ್ ಡೀಟೇಲ್ಸ್ ಅದರಲ್ಲಿದೆ. ಬೋಟ್ ಪಾಯಿಂಟಿಗೆ ಹೋದರೆ ಖಂಡಿತ ನೀವು ತೌಸಂಡ್ ಪೇ ಮಾಡಲೇಬೇಕಾಗುತ್ತೆ. ಯಾಕಂದರೆ ಇವಾಗ ಮುಂಚೆ ಥರ ಹಂಡ್ರೆಡ್ ರುಪೀಸ್ಗೆಲ್ಲ ನಿಮ್ಮನ್ನು ತ್ರಿವೇಣಿ ಸಂಗಮಕ್ಕೆ ಕರ್ಕೊಂಡು ಹೋಗ್ತಿಲ್ಲ. ಜನಸಂಖ್ಯೆ ಜಾಸ್ತಿ ಬರ್ತಾ ಇದ್ದಾರೆ. ಸೊ ಕಾಂಪಿಟೇಷನ್ ಜಾಸ್ತಿ ಹೆಚ್ಚಾಗ್ತಿರೋ ಕಾರಣ ನಿಮಗೆ ಸಿಕ್ಸ್ ಹಂಡ್ರೆಡು, ಒಂದೊಂದು ಸರಿ ತೌಸಂಡು, ಅವರು ನಿಮ್ಗೆ ಹೇಳಿದ್ರು ತೌಸಂಡ್ ಫೈವ್ ಹಂಡ್ರೆಡೇ ಹೇಳ್ತಾರೆ. ನೀವು six hundred, five hundred, seven hundred ಕೊಟ್ಟು ಪೇ ಮಾಡಿ ನೀವು ಹೋಗಬೇಕಾಗುತ್ತೆ. ಆ ಸಿಚುವೇಶನ್ ಹೇಗಿರುತ್ತೆ ಅಂತ ಡಿಪೆಂಡಿಂಗ್ ನಿಮ್ಮ ಮೇಲೆ ಇರುತ್ತೆ. ಸೊ ಹಂಗೆಲ್ಲ ಬಾರ್ಗೇನ್ ಮಾಡೋದಕ್ಕಿಂತ ನೀವು ತ್ರೀ ಸೆಕ್ಟರ್ ಓಡಿ ಪೋರ್ಟ್ ಎಲ್ಲಿ ಅಂತ ಕೇಳಿ, ಅದು ಗೊತ್ತಾಗಲಿಲ್ಲ ಅಂದರೆ ಆಂಜನೇಯ ಟೆಂಪಲ್ ಎಲ್ಲಿ ಅಂತ ಕೇಳಿ, ಅಲ್ಲಿಂದ ನಿಮಗೆ ತ್ರೀ ಸೆಕ್ಟರ್ ಹೇಗೆ ಹೋಗೋದು ಅಂತ ಯಾರನ್ನು ಬೇಕಾದರೂ ಕೇಳಿದ್ರೆ ಹೇಳ್ತಾರೆ. ತ್ರೀ ಸೆಕ್ಟರಲ್ಲಿ ಪೊಲೀಸ್ ಅಥವಾ ಹೆಲ್ಪಿಂಗ್ ಸೆಂಟರ್ ತೊಗೊಳ್ಳಿ, ಇಲ್ಲಾಂದರೆ ಮ್ಯಾಪ್ ಹಾಕೊಳ್ಳಿ ತ್ರಿವೇಣಿ ಸಂಗಮಕ್ಕೆ. ಸೊ ಆರಾಮಾಗಿ ನಡೆಯುವಂಥದ್ದು ಆಪ್ಷನ್ ಆಯ್ಕೆ ಮಾಡಿ ತ್ರಿವೇಣಿ ಸಂಗಮಕ್ಕೆ ಹೋಗಿ. ಅದು ಯಾವುದು ಅವೈಲೇಬಲ್ ಇಲ್ಲ ಅಂದರೆ ಅಲ್ಲಿ ಪೊಲೀಸ್ ಇರ್ತಾರೆ, ತ್ರೀ ಸೆಕ್ಟರ್ ಕೇಳಿ. ಅದು ಇಲ್ಲ ಅಂತಂದರೆ ಈವನ್ ಬೋರ್ಡ್ ಕೂಡ ಅಲ್ಲಿ ಅವೈಲೇಬಲ್ ಇರುತ್ತೆ. ನೀವು ಬೋರ್ಡ್ನ ನೋಡಿ, ಅಲ್ಲಿ ಘಾಟು ತ್ರೀ ಅಂತ ಇರುತ್ತೆ, ಸಾರಿ ಘಾಟು ತರ್ಟಿ ಟೂ ಅಂತ ಇರುತ್ತೆ. ಹಾಗೆ ಸೆಕ್ಟರು ತ್ರೀ ಅಂತ ಇಂಗ್ಲೀಷಲ್ಲೂ ಬರೆದಿರ್ತಾರೆ, ಹಿಂದಿನಲ್ಲೂ ಬರೆದಿರ್ತಾರೆ. ಕೆಲವೊಂದೊಂದು ಕಡೆ ನಮ್ಮ ಕನ್ನಡ ಲ್ಯಾಂಗ್ವೇಜಲ್ಲೂ ಬರೆದಿದ್ದಾರೆ, ಅವೈಲೇಬಲ್ ಇದೆ ಎಲ್ಲ ಕಡೆ. ಸೊ ನೀವು ನೋಡ್ಬೋದು, ಏನು ತೊಂದರೆ ಇಲ್ಲ. ಸೊ ಕನ್ನಡ ಲ್ಯಾಂಗ್ವೇಜಲ್ಲಿ ಇರೋದು ನಿಜವಾಗ್ಲೂ ತುಂಬ ಖುಷಿ ಕೆಲವೊಂದು ಕಡೆ, ಬಟ್ ಎಲ್ಲ ಕಡೆ ಇಲ್ಲ. ಸೊ ಆ ರಶಲ್ಲಿ ನಿಮಗೆ ನೋಡಿ ಕಾಣಿಸ್ಲಿಲ್ಲ ಅಂದರೆ ಇಂಗ್ಲೀಷ್ ಅಥವಾ ಹಿಂದಿ ಎರಡು ಲ್ಯಾಂಗ್ವೇಜಲ್ಲಂತೂ ಖಂಡಿತ ಇದ್ದೇ ಇರುತ್ತೆ. ಸೊ ನೀವು ಏನು ತೊಂದರೆ ಇಲ್ಲ, ತ್ರಿವೇಣಿ ಸಂಗಮಕ್ಕೆ ಹೋಗಿ ಆರಾಮಾಗಿ ಸ್ನಾನ ಮಾಡಿ. ತುಂಬ ಜನ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಬೇಕು ಅಂತ ಬರ್ತಾ ಇದ್ದೀರಾ, ತೊಂದರೆ ಇಲ್ಲ. ತ್ರಿವೇಣಿ ಸಂಗಮ ತರ್ಟಿ ಟೂ ಮಾಡ್ಬೋದು. ಅಥವಾ ಇಲ್ಲಿ ರಶ್ ಇತ್ತು ಅಂತಂದರೆ ನೀವು ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಬಂದರೆ ಆರಾಮಾಗಿ ನೀವು ತರ್ಟಿ ತ್ರೀ ಘಾಟ್ಗೆ ಹೋಗಿ ಅಲ್ಲಿ ನೀವು ಸ್ನಾನ ಮಾಡ್ಬೋದು. ಟ್ವೆಂಟಿ ಒನ್ ನೈಂಟಿ ಸೆಕ್ಟರ್ ಕಡೆಯಿಂದ ತರ್ಟಿ ತ್ರೀಗೆ ಹೋಗಿ ನೀವು ಅಲ್ಲೂ ಕೂಡ ಮಾಡ್ಬೋದು. ಯಾಕಂದರೆ ಇದೇ ತ್ರಿವೇಣಿ ಸಂಗಮ ನೀರು ತರ್ಟಿ ತ್ರೀ ಘಾಟ್ಗೂ ಕೂಡ ಬರುತ್ತೆ. ಸೊ ತುಂಬ ಜನ ಏನಾದ್ರು ಇನ್ಫಾರ್ಮೇಷನ್ ಕೇಳ್ತಿದ್ರಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಆದಷ್ಟು ನಾನು ಖಂಡಿತ ಕೊಡ್ತೀನಿ ನಿಮಗೆಲ್ಲ ಇನ್ಫಾರ್ಮೇಷನ್. ಹಾಗೆ ಸಿಂಗಲ್ಸ್ ಬರೋರು ತುಂಬ ಕ್ವಶನ್ ಮಾಡ್ತಿರ್ತೀರ. ಸೊ ಸಿಂಗಲ್ಸ್ ಬರೋರು ನಿಜವಾಗ್ಲೂ ಏನೇ ಹೆದರಿಕೆ ಇಲ್ಲ. ಸೊ ತುಂಬಾ ಆರಾಮಾಗಿ ನೀವು ಬಂದು ಹೋಗ್ಬೋದು. ಸೊ ನಿಮ್ಮ ಲಗೇಜ್ಗಳನ್ನ ಆದಷ್ಟು ಒಂದು ನಂಬಿಕೆ ಯಾರಿರುತ್ತೆ, ಸೊ ನೀವು ಅಲ್ಲಿ ಇಟ್ಟು ನೀವು ಸ್ನಾನ ಮಾಡಿ, ಇಲ್ಲ ಅಂದರೆ ರೂಮ್ಸ್ ತೊಗೊಂಡಿರ್ತೀರಲ್ಲ, ಸೊ ಅಲ್ಲಿ ನಿಮ್ಮ ಲಗೇಜ್ನ ನೀವು ಇಟ್ಕೋಬೋದು. ಸೊ ಇದಂತೂ ತುಂಬ ಜನ ಕೇಳ್ತಿದ್ದೀರ ಲಗೇಜ್ ಎಲ್ಲಿಡೋದು ಅಂತ ಹೇಳಿ. ನೀವು ರೂಮ್ಸ್ನ ಬೈ ಮಾಡಿದರೆ ನೀವು ಅಲ್ಲಿ ನಿಮ್ಮ ಲಗೇಜ್ನ ಇಟ್ಕೋಬೋದು. ಆ್ಯಂಡ್ ಸ್ನಾನ ಕೂಡ ಅಷ್ಟೇ, ನೀವು ಎಲ್ಲಿ ಬೇಕಾದರೂ ನೀವು ಆರಾಮಾಗಿ ಹೋಗಿ ಸುತ್ತಕೊಂಡು ಸ್ನಾನ ಮಾಡ್ಬೋದು. ಇಲ್ಲೇ ಮಾಡ್ಬೇಕು ಅಲ್ಲೇ ಮಾಡಬೇಕಂತ ಏನಿಲ್ಲ. ಆ್ಯಂಡ್ ತ್ರಿವೇಣಿ ಸಂಗಮದಲ್ಲಿ ಮಾಡಲೇಬೇಕು ಅನ್ನೋರು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೆಕ್ಟರ್ ಒಳಗಡೆ ಆದಷ್ಟು ಸುತ್ತಿ ನೋಡಿ, ಯಾಕಂದರೆ ಆಲ್ರೆಡಿ ಟೆಂಟ್ಗಳು ಈಗ ಸಂಪೂರ್ಣವಾಗಿ ಎಲ್ಲ ಖಾಲಿಯಾಗಿದೆ. ಟೆಂಟ್ಗಳು ನಾನು ತೋರಿಸಿದ್ದೀನಿ. ಅಘೋರಿಗಳು, ನಾಗಸಾಧುಗಳು ಎಲ್ಲರೂ ಕೂಡ ಖಾಲಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲರೂ ಹೋದರೂ ಕೂಡ ಈಗ ಟ್ವೆಂಟಿ ಸಿಕ್ಸ್ಗೆ ಖಂಡಿತ ಬರಲೇಬೇಕು. ಯಾಕಂದರೆ ಈಗ ಕಾಶಿನಲ್ಲಿ ಎಲ್ಲರೂ ಹೋಗಿರೋದ್ರಿಂದ ಕಾಶಿಗೆ ಟ್ವೆಂಟಿ ಸಿಕ್ಸ್ಗೆ ಮತ್ತೆ ಎಲ್ಲರೂ ಪ್ರಯಾಗ್ರಾಜ್ಗೆ ಬಂದೇ ಬರ್ತಾರೆ. ಸೊ ಆ ಟೈಮಲ್ಲಿ ತುಂಬ ರಶ್ ಆಗಬಹುದು. ಅದಕ್ಕೆ ಹೇಳ್ತಾ ಇರೋದು twenty four, twenty five, twenty six ಸ್ವಲ್ಪ ತುಂಬ ರಶ್ ಇರುತ್ತೆ. ಈ ಟೈಮಲ್ಲಿ ನೋಡ್ಕೊಂಡು ಬನ್ನಿ. ಆ್ಯಂಡ್ ಏನು ಭಯ ಪಡುವಂಥದ್ದು ಏನಿಲ್ಲ, ಇಲ್ಲಿ ನೋಡ್ತಿರ್ಬೋದು. ಸೊ ಸ್ಪೆಷಲ್ ಫೋರ್ಸಸ್ ಕೂಡ ಇದೆ. ತುಂಬಾ ಅತಿ ಹೆಚ್ಚು ಸ್ಪೆಷಲ್ ಫೋರ್ಸ್ನ ಯು ಪಿ ಗೌರ್ಮೆಂಟ್ ಕರೆಸಿದೆ. ಹೊರಗಡೆ ಸ್ಟೇಟಿಂದ ತುಂಬ ಜನ ಬಂದಿದ್ದಾರೆ, ಏನೂ ತೊಂದರೆ ಇಲ್ಲ. ಸ್ನಾನದ ಘಟ್ಟದ ತ್ರಿವೇಣಿ ಸಂಗಮದಲ್ಲಿ ನೂಕು ನುಗ್ಲು ಆ ಥರ ಇದ್ದರೂ ಕೂಡ ಪ್ರತಿಯೊಂದು ಮೇಂಟೈನ್ ಮಾಡ್ತಿದ್ದಾರೆ, ತೊಂದರೆ ಇಲ್ಲ. ನೀವು ಆರಾಮಾಗಿ ಬಂದು ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಮಾರ್ಚ್ ಕಳೆದ್ಮೇಲೆ ತುಂಬ ಜನ ಬರ್ತೀವಿ ಅಂತ ಹೇಳ್ತಿದ್ದೀರಾ, ಸೊ ಖಂಡಿತ ಬನ್ನಿ. ಮಾರ್ಚ್ ಕಳೆದ್ಮೇಲೂ ಆರಾಮಾಗಿ ಸ್ನಾನ ಮಾಡ್ಬೋದು, ಆ ರೀತಿ ಏನೂ ತೊಂದರೆ ಇಲ್ಲ. ಸೊ ಆ್ಯಂಡ್ ಅದಾದಮೇಲೆ ತುಂಬ ಜನ ಗಂಗಾಜಲ ಕೇಳ್ತಾ ಇದ್ದೀರಿ ಅಲ್ವಾ, ಗಂಗಾಜಲ ಖಂಡಿತ ಎಲ್ರಿಗೂ ಕಳಿಸ್ಕೊಡ್ತೀನಿ. ಈ ವರ್ಷದ ಮೊದಲನೇ ಗಂಗಾಜಲನ ಎಲ್ರಿಗೂ ಕಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಮಗೆ ಏಪ್ರಿಲ್ ಆರ್ ಮೇನಲ್ಲಿ ಸಿಗುತ್ತೆ. ಮೇನಲ್ಲಿ ಖಂಡಿತ ಸಿಗಬಹುದು ಎಲ್ರಿಗೂ. ಯಾಕಂದರೆ ಈ ಏನು ವರ್ಷದ ಮೊದಲನೇ ಗಂಗಾಜಲ ಸಿಗುತ್ತೆ, ಅದನ್ನು ನಾನು ಎಲ್ರಿಗೂ ಕಳಿಸ್ಕೊಡ್ತೀನಿ. ಯಾಕಂದರೆ ಈಗ ಆಲ್ರೆಡಿ ತುಂಬ ಜನ ನೀರನ್ನ ಇದು ಮಾಡಿದ್ದಾರೆ. ಸೊ ಹಾಗಾಗಿ ಈ ವರ್ಷದ ಮೊದಲನೇ ಗಂಗಾಜಲನ ನಾನು ಕಳಿಸ್ಕೊಡ್ತೀನಿ ಎಲ್ರಿಗೂ. ಯಾಕಂದರೆ ತುಂಬಾ ವರ್ಷಗಳ ಕಾಲ ಅದನ್ನು ಇಡುವಂಥದ್ದು. ನೀವು ಗಂಗಾಜಲನ ಯಾವುದೇ ರೀತಿ ಈಗ ತೊಗೊಂಡೋದ್ರೂ ಅಷ್ಟೇ, ನೀವು ಎಷ್ಟೇ ವರ್ಷ ಇದ್ದರೂ ಕೂಡ ಅದು ಹುಳ ಆಗಲ್ಲ ಅಥವಾ ಕೆಡೋದಿಲ್ಲ. ಅಷ್ಟು ಪವಿತ್ರತೆ ಇದೆ ಈ ಒಂದು ಗಂಗಾಜಲಕ್ಕೆ. ಸೊ ವರ್ಷದ ಮೊದಲನೇ ಗಂಗಾಜಲನ ತುಂಬಾ ಚೆನ್ನಾಗಿರುತ್ತೆ, ಅದನ್ನು ಕುಡಿಲೂಬೋದು ನಾವು ಆರಾಮಾಗಿ, ಏನೂ ತೊಂದರೆ ಇಲ್ಲ. ಸೊ ಹಾಗಾಗಿ ಅದನ್ನು ನಾನು ಕಳಿಸ್ಕೊಡೋಣ ಅಂತ ಪ್ಲ್ಯಾನ್ ಮಾಡಿ ನಾನು ನಿಮಗೆ ಮೇನಲ್ಲಿ ನೋಡೋಣ ಕಳಿಸ್ಕೊಡ್ತೀನಿ. ಸೊ ಹಾಗೆ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರಿ, ಯಾಕಂದರೆ ನೆಕ್ಸ್ಟು ತುಂಬಾ ಚೆನ್ನಾಗಿರೋ ವೀಡಿಯೋಸ್ನ ನಾನು ಮಾಡ್ತೀನಿ. ಈ ಒಂದು ಗಂಗಮ್ಮ ತಾಯಿ ಹೇಗೆ ಉಕ್ಕಿ ಹರಿಯುತ್ತೆ ಅನ್ನೋದನ್ನು ಸೊ ನೀವು ನೋಡ್ಬೋದು. ಆ್ಯಂಡ್ ಬಡೆ ಹನುಮಾನ್ ಇರ್ಬೋದು, ಪ್ರತಿಯೊಂದು ನನ್ನ ಸುತ್ತಮುತ್ತ ಇರುವಂತಹ ತುಂಬಾ ಚೆನ್ನಾಗಿ ವಿಡಿಯೋನ ನಾನು ಮಾಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ, ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಖುಷಿ ಆಗುತ್ತೆ. ಸೊ ತುಂಬ ಜನ ಸಬ್ಸ್ಕ್ರೈಬರ್ ಆಲ್ರೆಡಿ ಇದ್ದೀರಾ, ಹಾಂ ಎಲ್ರಿಗೂ ಕೂಡ thank you so much. And ನಿಮ್ಮ ಏನೇ ಕ್ವಶನ್ಸ್ ಇದ್ದರೂ ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ಖಂಡಿತ ನಿಮ್ಮೆಲ್ರಿಗೂ ರಿಪ್ಲೈ ಮಾಡ್ತೀನಿ. ಇವತ್ತಿನ ಈ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಮತ್ತೆ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.